ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಮೊದಲ ಹಂತದ ಮತದಾನಕ್ಕೆ ಒಂದು ವಾರ ಕೂಡ ಇಲ್ಲ. ಈ ಮಧ್ಯೆ ಬಿಜೆಪಿ ಕಾಂಗ್ರೆಸ್ ನಾಯಕರ ನಡುವಿನ ಆರೋಪ ಪ್ರತ್ಯಾರೋಪ ಮತ್ತೊಂದು ಹಂತ ತಲುಪಿದೆ. ಎಲ್ಲ ಪತ್ರಿಕೆಗಳ ಮೊದಲ ಪುಟದಲ್ಲಿ ಕಾಂಗ್ರೆಸ್ ನೀಡಿರೋ ಜಾಹೀರಾತು ಬಿಜೆಪಿ ನಾಯಕರ ಕಣ್ಣು ಕೆಂಪಾಗಿಸಿದೆ. ಕಾಂಗ್ರೆಸ್ ಜಾಹೀರಾತಿಗೆ ಪ್ರತಿಯಾಗಿ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ಆರೋಪ ಪಟ್ಟಿ ಬಿಡುಗಡೆ ಮಾಡಿದ್ದು, ಕಾಂಗ್ರೆಸ್ ವಿರುದ್ಧ ಕಮಲ ಕಲಿಗಳು ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಜ್ಯದಲ್ಲಿ ತಾರಕಕ್ಕೇರ್ತಾ ಇರುವಂತಹ ಚೊಂಬು ಸಮರದ ಕಂಪ್ಲೀಟ್ ಮಾಹಿತಿ ನಿಮ್ಮ ಮುಂದೆ.
ನೀವು ಬಂದ ಮೇಲೆ ಆ ಚೊಂಬು ಇದೆಯಲ್ಲ, ಆ ಚೊಂಬಷ್ಟು ನೀರು ಕೊಟ್ಟಿಲ್ಲಲ್ರಿ ನಿಮ್ಮ ಯೋಗ್ಯತೆಗೆ. ನಿಮ್ಮ ಮಾನ ಮರ್ಯಾದೆ ಇದ್ದಿದ್ರೆ ಕಾಂಗ್ರೆಸ್ ಅವರು.
ಮುಖ್ಯಮಂತ್ರಿಗೆ ಚೆಂಬು ಕೊಡಬೇಕು ಅಂತಾರೆ. ಈ ಚೆಂಬಿನ ವ್ಯವಹಾರಗಳಲ್ಲಿ ಜನಕ್ಕಂತೂ ಚೆಂಬು ಕೊಡ್ತಾ ಇದ್ದಾರೆ. ಆದರೆ ಮತದಾರ ಖಂಡಿತ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಚೆಂಬನ್ನ.
ಚೊಂಬು ಚೊಂಬು ಚೊಂಬು. ರಾಜ್ಯದಲ್ಲಿ ಈಗ ಚೊಂಬಿನದ್ದೇ ಸುದ್ದಿ, ಚೊಂಬಿನದ್ದೇ ಸದ್ದು, ಚೊಂಬಿನದ್ದೇ ಸಮರ. ಚೊಂಬು ಅನ್ನೋ ಪದ ಬಿಜೆಪಿ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಕಮಲ ನಾಯಕರನ್ನ ಸಿಡಿದೇಳೋ ಹಾಗೆ ಮಾಡಿದೆ. ಇಷ್ಟಕ್ಕೆಲ್ಲ ಕಾರಣವಾಗಿದ್ದು ಕಾಂಗ್ರೆಸ್ ದಿನಪತ್ರಿಕೆಗಳ ಮೊದಲ ಪುಟದಲ್ಲಿ ನೀಡಿರೋ ಜಾಹೀರಾತು. ಕರ್ನಾಟಕಕ್ಕೆ ಮೋದಿ ಸರ್ಕಾರದ ಕೊಡುಗೆ ಚೊಂಬು. ಹೊಸ ಸಮರಕ್ಕೆ ಕಾರಣವಾದ ಕಾಂಗ್ರೆಸ್ ಜಾಹೀರಾತು. ಇದೇ ನೋಡಿ ಕಾಂಗ್ರೆಸ್ ನೀಡಿರೋ ಆ ಜಾಹೀರಾತು. ಎಲ್ಲ ಪತ್ರಿಕೆಗಳ ಮೊದಲ ಪುಟದಲ್ಲೇ ಈ ಜಾಹೀರಾತು ಪ್ರಕಟವಾಗಿದೆ. ಕರ್ನಾಟಕಕ್ಕೆ ಮೋದಿ ಸರ್ಕಾರ ಕೊಟ್ಟ ಕೊಡುಗೆ ಚೊಂಬು ಅಂತ ಚೊಂಬಿನ ಚಿತ್ರದ ಜೊತೆ ಕಾಂಗ್ರೆಸ್ ಹಲವು ಆರೋಪಗಳನ್ನ ಕೇಂದ್ರ ಸರ್ಕಾರದ ಮೇಲೆ ಹೊರಿಸಿದೆ. ಎಲ್ಲರ ಖಾತೆಗೆ ಹದಿನೈದು ಲಕ್ಷ ಹಣ ಹಾಕುವ ಚೊಂಬು, ತೆರಿಗೆ ಹಂಚಿಕೆಯಲ್ಲಿ ಚೊಂಬು, ರೈತರ ಆದಾಯ ಡಬಲ್ ಮಾಡುವ ಚೊಂಬು, ಬರ ನೆರೆ ಪರಿಹಾರದ ಚೊಂಬು. ಇಪ್ಪತ್ತೇಳು ಬಿಜೆಪಿ ಜೆಡಿಎಸ್ ಸಂಸದರು ರಾಜ್ಯಕ್ಕೆ ನೀಡಿದ ಕೊಡುಗೆ ಕೇವಲ ಚೊಂಬು. ಈ ಚುನಾವಣೆಯಲ್ಲಿ ಬಿಜೆಪಿಗೆ ನಾವು ನೀವು ನೀಡೋಣ ಇದೇ ಚೊಂಬು ಅಂತ ಕಾಂಗ್ರೆಸ್ ಜಾಹೀರಾತು ನೀಡಿದೆ. ಕಾಂಗ್ರೆಸ್ ಚೊಂಬು ಜಾಹೀರಾತಿಗೆ ಬಿಜೆಪಿ ತಿರುಗೇಟು. ಕಾಂಗ್ರೆಸ್ ವಿರುದ್ಧ ಬಿಜೆಪಿಯಿಂದ ದೋಷಾರೋಪ ಪಟ್ಟಿ. ಕಾಂಗ್ರೆಸ್ ಚೊಂಬಿನ ಅಸ್ತ್ರಕ್ಕೆ ಬಿಜೆಪಿ ದೋಷಾರೋಪದ ಪ್ರತ್ಯಸ್ತ್ರ ಹೆಣೆದಿದೆ. ಸುದ್ದಿಗೋಷ್ಠಿ ನಡೆಸಿದ ಬಿಜೆಪಿ ನಾಯಕರು ಕಾಂಗ್ರೆಸ್ ವಿರುದ್ಧ ದೋಷಾರೋಪ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಅಷ್ಟಕ್ಕೂ ಈ ದೋಷಾರೋಪ ಪಟ್ಟಿಯಲ್ಲಿ ಬಿಜೆಪಿ ಮಾಡಿರೋ ಆರೋಪಗಳೇನು ಅನ್ನೋದನ್ನ ನೋಡೋದಾದ್ರೆ, ಸರ್ಕಾರಿ ಸೇವೆಗಳ ಜೊತೆಗೆ ಹಾಲು, ವಿದ್ಯುತ್, ಮದ್ಯದ ದರ ಏರಿಕೆ, ವರ್ಗಾವಣೆ ದಂಧೆಯಲ್ಲಿ ಕೋಟಿ ಕೋಟಿ ಭ್ರಷ್ಟಾಚಾರ, ಗುತ್ತಿಗೆದಾರರ ಬಿಲ್ ಪಾವತಿಸಲು ಲಂಚ ಪಡೆದ ಆರೋಪ, ಮಹಿಳೆ ದಲಿತರ ಮೇಲಿನ ದೌರ್ಜನ್ಯ ಹೆಚ್ಚಳ, ರೈತರ ಆತ್ಮಹತ್ಯೆ ಪ್ರಕರಣ ಹೆಚ್ಚಳ, ಟಿವಿ ಪತ್ರಿಕೆಗಳಲ್ಲಿ ಸುಳ್ಳು ಸಾಧನೆಯ ಜಾಹೀರಾತಿಗಾಗಿ ಕೋಟಿಗಟ್ಟಲೆ ಹಣ ವ್ಯಯ, ನೀರಾವರಿ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡುವಲ್ಲಿ ವಿಫಲ, ರಾಜ್ಯದಲ್ಲಿ ತೀವ್ರಗೊಂಡಿರುವ ಭಯೋತ್ಪಾದನಾ ಚಟುವಟಿಕೆಗಳು, ಬಿಜೆಪಿಯ ಜನಕಲ್ಯಾಣ ಯೋಜನೆಗಳಿಗೆ ತಿಲಾಂಜಲಿ ಇತ್ತ ಕೈ ಸರ್ಕಾರ ಸೇರಿದಂತೆ ಹಲವು ಆರೋಪ ಹೊರಿಸಿದೆ. ಇದೇ ವೇಳೆ ಮಾತನಾಡಿದ ವಿಪಕ್ಷ ನಾಯಕ ಆರ್ ಅಶೋಕ್ ಕಾಂಗ್ರೆಸ್ಗೆ ತಿರುಗೇಟು ಕೊಟ್ಟಿದ್ದಾರೆ. ಅತ್ತ ಚಾಮರಾಜನಗರದಲ್ಲಿ ಮಾತನಾಡಿದ ಮಾಜಿ ಸಚಿವ ಸುರೇಶ್ ಕುಮಾರ್ ಸಿಎಂ ಡಿಸಿಎಂಗೆ ಚೊಂಬು ನೀಡಬೇಕು ಎಂದಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಕಾವೇರಿ ಮಾತೆಯ ತುಂಬಿದ ಕೊಡ ಬರಿದು ಮಾಡಿ ಕನ್ನಡಿಗರಿಗೆ ಖಾಲಿ ಚೊಂಬು ಕೊಟ್ಟವರು, ದೇಶದಲ್ಲಿ ಕಾಣದ ಕೈ ಸ್ಥಿತಿ ತಲುಪ್ತಾ ಇರೋ ನಿಮಗೆ ಕೆಲವೇ ದಿನಗಳಲ್ಲಿ ಜನರೇ ನೀಡಲಿದ್ದಾರೆ ಖಾಲಿ ಚೊಂಬು ಅಂತ ಟ್ವೀಟ್ ಮಾಡಿದ್ದಾರೆ.
ಆಕಾಶದಲ್ಲಿ ಬಿಟ್ಟಿಲ್ಲ, ಹೆಲಿಕಾಪ್ಟರಲ್ಲೂ ಬಿಟ್ಟಿಲ್ಲ, ಕೋಲಲ್ಲೂ ಬಿಟ್ಟಿಲ್ಲ, ಪತ್ರಿಕೆಯನ್ನು ಬಿಟ್ಟಿಲ್ಲ. ಪತ್ರಿಕಾ ರಂಗದಲ್ಲೂ ಲೂಟಿ ಹೊಡೆದಂಥವ್ರು ಯಾರಾದರೂ ಈ ದೇಶದಲ್ಲಿ ಇದ್ರೆ that is the only one the leader Congress. ಅಲ್ಲೂ ಲೂಟಿ ಹೊಡೆದ್ಬಿಟ್ಟಿದ್ರು. ಇನ್ನು ಎಲ್ಲರಿಗೂ ಚೊಂಬು ಕೊಟ್ಟಿದ್ದೀರಲ್ಲಪ್ಪ, ಯಾವ್ದು ಬಿಟ್ಟಿದ್ದೀರ, ಯಾವ ಯಾವ ಅಂಗ ಬಿಟ್ಟಿದ್ರೆ ಎಲ್ಲದರಲ್ಲೂ ಆಗೋಟು ಆಗೋಟಿದೆಲ್ಲ. ರಾಜ್ಯದ ಜನ ಕಳೆದ ಹನ್ನೊಂದು ತಿಂಗಳಲ್ಲಿ ನೀವು ಬಂದ ಮೇಲೆ ಆ ಚೊಂಬು ಇದೆಯಲ್ಲ, ಆ ಚೊಂಬಷ್ಟು ನೀರು ಕೊಟ್ಟಿಲ್ಲಲ್ರಿ ನಿಮ್ಮ ಯೋಗ್ಯತೆಗೆ. ನಿಮ್ಮ ಮಾನ ಮರ್ಯಾದೆ ಇದ್ದಿದ್ರೆ ಕಾಂಗ್ರೆಸ್ ಅವರು, ಬರಗಾಲ ಬಂದಿದೆಯಲ್ಲ, ಒಂದು ಚೊಂಬು ಮಕ ತೊಳೆಯೋಕ್ಕೂ ನೀರಿಲ್ಲ ಸ್ವಾಮಿ. ಓಡಿ ಓಡಿ ಬೆಂಗಳೂರು ಬಿಟ್ಟು ಬಂದು ಕೇರಳಕ್ಕೆ ಬನ್ನಿ ಅಂತ ಕೇರಳದವರು ಇನ್ವೈಟ್ ಮಾಡ್ತಾ ಇದ್ದಾರೆ, ನಾನು ಹೇಳ್ತಾ ಇಲ್ಲ.
ಕಳೆದ ಹತ್ತು ತಿಂಗಳಿಂದ ರಾಜ್ಯದ ಅಭಿವೃದ್ಧಿ ಕಾರ್ಯಗಳಿಗೆ ದುಡ್ಡೇ ಕೊಟ್ಟಿಲ್ಲ. ಇದು ನಾಗರಿಕರಿಗೆ ಕೊಟ್ಟಿರುವ ಚೆಂಬಲ್ವ ಅವರು. ಈಗ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗೆ ಚೆಂಬು ಕೊಡಬೇಕು ಅಂತ ಇದ್ದಾರೆ, ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗೆ ಚೆಂಬು ಕೊಡಬೇಕು ಅಂತಾರೆ. ಈ ಚೆಂಬಿನ ವ್ಯವಹಾರಗಳಲ್ಲಿ ಜನಕ್ಕಂತೂ ಚೆಂಬು ಕೊಡ್ತಾ ಇದ್ದಾರೆ, ಆದರೆ ಮತದಾರ ಖಂಡಿತ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಚೆಂಬನ್ನು ಕೊಡ್ತಾರೆ.
ಕಾಂಗ್ರೆಸ್ ಪ್ರಧಾನಿ ನರೇಂದ್ರ ಮೋದಿ ದೇಶದ ಜನತೆಗೆ ಕೊಟ್ಟಿರೋ ಚೊಂಬು ಅಂತ ಏಟು ಕೊಟ್ರೆ ದೇಶದ ಜನತೆಗೆ ಅರವತ್ತು ವರ್ಷದ ಕಾಂಗ್ರೆಸ್ ನೀಡಿದ್ದೇ ಚೊಂಬು ಅಂತ ಬಿಜೆಪಿ ತಿರುಗೇಟು ನೀಡಿದೆ. ಬಿಜೆಪಿ ಕಾಂಗ್ರೆಸ್ನ ಈ ಚೊಂಬಿನ ಸಮರದಲ್ಲಿ ಮತದಾರರು ಚೊಂಬು ಕೊಡೋದು ಯಾವ ಪಕ್ಷಕ್ಕೆ ಅನ್ನೋದೇ ಕುತೂಹಲ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.